ನಮಸ್ಕಾರ ಸ್ನೇಹಿತರೆ, ಎಲ್ಲೋ ಓದಿದ್ದು ತುಂಬಾ ಚೆನ್ನಾಗಿದೆ. ತೇನ್ಸಿಂಗ್ ಅವರು ಮೌಂಟ್ ಎವರೆಸ್ಟ್ ನ ತುಟ್ಟ ತುದಿಗೆ ಹತ್ತಿ ಕೆಳಗಡೆ ಇಳಿದು ಬಂದಾಗ ಮೀಡಿಯಾದವ್ರು ಕೇಳಿದ್ರಂತೆ, ನೀವು ಪ್ರಪಂಚದ ಅತ್ಯಂತ ಎತ್ತರದ ಶಿಖರ ಹತ್ತಿದ್ರಿ, ಆ ಮೇಲ್ ನಿಂತಿದ್ರಲ್ಲ ತುಂಬಾ ತುದೀನಲ್ಲಿ, ಮೌಂಟ್ ಎವರೆಸ್ಟ್ ಮೇಲ್ಗಡೆ ಆ ತುದೀನಲ್ಲಿ ನಿಂತಿದ್ದಾಗ, ಶಿಖರದಲ್ಲಿ ನಿಂತಿದ್ದಾಗ ನಿಮ್ಗೆ ಏನನ್ನಿಸ್ತು ಮನಸ್ಸಿನಲ್ಲಿ? ತಕ್ಷಣ ನಮ್ಗೆಲ್ಲ ಗೊತ್ತಿದೆ, ಯಾರಾದ್ರೂ ಈ ತರ ಒಂದು ಸಾಧನೆ ಮಾಡಿದಾಗ ಕೆಳಗಡೆ ಇಳಿದು ಬಂದ್ರೆ ಏನನ್ಸುತ್ತೆ ನಮ್ಗೆ? ಹಂಗ್ ಚೆನ್ನಾಗಿತ್ತು, ಹಂಗ ಅನ್ನಿಸ್ತು, ಹಿಂಗ ಅನ್ನಿಸ್ತು, ಸಂತೋಷ ಆಯ್ತು, ಆಶ್ಚರ್ಯ ಆಯ್ತು, ಇದೆಲ್ಲ ಹೇಳ್ಬೇಕು ತಾನೆ. ತೇನ್ಸಿಂಗ್ ತಕ್ಷಣ ಹೇಳಿದ್ರಂತೆ, ನಾನು ಆ ತುದಿ ಹೋದ್ನಲ್ಲ, ಮೌಂಟ್ ಎವರೆಸ್ಟ್ ತುದಿನಲ್ಲಿ ನಿಂತ್ಕೊಂಡಲ್ಲ, ಆ ತುದಿ ಹತ್ತಿದಾಗ ನನ್ಗೆ ಸ್ವಲ್ಪ ಮನಸ್ಸಿಗೆ ಬೇಜಾರಾಯ್ತು. ಇವರೆಲ್ಲ ಕೇಳಿದ್ರಲ್ಲ, ಬೇಜಾರು ಯಾಕಾಗ್ಬೇಕು ನಿಮ್ಗೆ, ಆನಂದ ತಾನೇ ಆಗ್ಬೇಕು. ಅಲ್ಲ, ಬೇಜಾರು ಯಾಕೆ ಅಂದ್ರೆ ಇನ್ನೇನು ಹತ್ಲಿ ನಾನು ಅಲ್ವಾ, ಪ್ರಪಂಚದ ಅತ್ಯಂತ ಎತ್ತರದ ತುದಿ ಹತ್ತುಬಿಟ್ಟೆ, ಶಿಖರ ಹತ್ತುಬಿಟ್ಟೆ ನಾನು, ಮುಂದೆ ಹತ್ತಕ್ಕೇನು ಇಲ್ವೇ ಇಲ್ವಲ್ಲ, ಅದನ್ನ ನೆನೆಸ್ಕೊಂಡು ನನಗೆ ಮನ್ಸಿಗೆ ಬೇಜಾರಾಯ್ತು ಅಂದ್ರಂತೆ. ಸ್ನೇಹಿತರೆ, ಎಷ್ಟೋ ಚೆನ್ನಾಗಿದೆಯಲ್ಲ ಅಲ್ವಾ? ಕೆಲವು ಸರಿ ತುಂಬಾ ಎತ್ತರದ ಸಾಧನೆ ನಿರಾಶೆ ಮೂಡಿಸಬಹುದು. ಜೀವನ ಅಂದ್ರೆ ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಮೇಲೇರ್ತಾ ಇರೋದೇ ಜೀವನ. ಆ ಮೇಲೇರುವಾಗ ಸಮಸ್ಯೆಗಳು ಸಹಜ ಅಲ್ವಾ, ಕಷ್ಟಪಟ್ಟಿರ್ತಾನೆ ಮೇಲೇರಕ್ ಹೋಗೋದು. ಆದ್ರಿಂದ ಯಾವಾಗ ಇನ್ನು ಮುಂದೆ ಮೇಲೇರಕ್ಕೆ ಏನು ಇಲ್ವೇ ಇಲ್ಲ, ಇನ್ನು ಮುಂದೆ ಯಾವ್ದು ಸಮಸ್ಯೆಗಳೇ ಇಲ್ಲ ಅಂದಾಗ ಸಂತೋಷಕ್ಕಿಂತಲೂ ಹೆಚ್ಚಾಗಿ ದುಃಖ ಆಗತ್ತೆ ಸ್ನೇಹಿತರೆ. ಆದ್ರಿಂದ ನಾವು ಜೀವನದಲ್ಲಿ ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಮೇಲೇರಕ್ಕೆ ಪ್ರಯತ್ನ ಪಡ್ತಲೇ ಇರೋಣ. ಪ್ರಯತ್ನ ಪಡುವಾಗ ಕಷ್ಟಗಳು ಸಹಜ. ಆ ಕಷ್ಟಗಳು, ಆ ಚಾಲೆಂಜಸ್ ಅನ್ನ ಫೇಸ್ ಮಾಡೋದ್ರಲ್ಲೇ ಸಂತೋಷ ಇರೋದು. ಆದ್ರಿಂದ ನಾವು ಯಾವುದೇ ಒಂದು ಯಶಸ್ಸಿನ ಕಡೆ ಹೋಗುವಾಗ ಕಷ್ಟಗಳು ಬಂದ್ರೆ, ದುಃಖಗಳು ಬಂದ್ರೆ, ಚಾಲೆಂಜಸ್ ಬಂದ್ರೆ ಬೇಜಾರ್ ಮಾಡ್ಕೊಳ್ಳೋದು ಬೇಡ. ಇದು ಜೀವನದ ಒಂದು ರೀತಿ ಅನ್ಕೊಳ್ಳೋಣ. ಹೆಚ್ಚು ಕಷ್ಟಗಳು ಬರ್ತಿದೆ ಅಂದ್ರೆ ನಾವು ಹೆಚ್ಚು ವೇಗವಾಗಿ ಉನ್ನತ ಸ್ಥಾನಕ್ಕೆ ಏರ್ತಾ ಇದ್ದೀವಿ ಅಂತ ಅರ್ಥ, ಅಷ್ಟೇ ಅರ್ಥ ಅಲ್ವಾ ಸ್ನೇಹಿತರೆ? ಎಷ್ಟು ಚೆನ್ನಾಗಿದೆಯಲ್ಲ, ಯೋಚನೆ ಮಾಡಿ. Thank you so much for listening. Thank you.